ಇವತ್ತು ನಾನು ಜಸ್ಟ್ ಒಂದು ವ್ಲಾಗ್ ಥರ ಹಾಕಿದ್ದೀನಿ. ಅಂತ ಇಲ್ಲಿದ್ದು ಯಾರು ಕೂಡ ಪರಿಚಯ ಇರಲಿಲ್ಲ ಆಯ್ತಾ. ಕೆಲವರ ಮೇಂಟೈನ್ ಮಾಡ್ತಾರೆ, ಚೆನ್ನಾಗಿ ಕ್ಲಿಯರೆನ್ಸ್ ಆಗಿ ಕಟ್ ಮಾಡಿಕೊಂಡು ಅದನ್ನು ಸೆಟ್ ಮಾಡ್ತಾರೆ. ಇದು ಕಂಕನಾಡಿ, ಕಂಕನಾಡಿನಲ್ಲಿ Sultan gold and city ಗೋಲ್ಡ್ನ ಮುಂದ್ಗಡೆ ಒಂದು ಹೆಡ್ಸ್ ಅಂತ ಓಪನ್ ಆಗಿದೆ. ಇದು ಅವರ ತರ್ಟಿ ತರ್ಡ್ ಬ್ರಾಂಚ್ ಆಯ್ತು. ಹಾಗೆ ನನ್ನ ಫ್ಯಾಮಿಲಿಯವರೆಲ್ಲ ಬಂದಿದ್ರು ಕೇರಳದಿಂದ, ಹಾಗೆ ನಾನು ಕೂಡ ಇಲ್ಲಿ ವಿಸಿಟ್ ಮಾಡಿದೆ. ಆ್ಯಂಡ್ ಇಲ್ಲಿ ಇನಾಗ್ರೇಷನ್ ಎಲ್ಲ ಟ್ವೆಲ್ ಓ ಕ್ಲಾಕಿಗೆ ನಡೆಯಿತು. ಎಲ್ಲರೂ ಕೂಡ ಬಂದಿದ್ದರು. ನನಗಂತೂ ಇಲ್ಲಿದ್ದು ಯಾರು ಕೂಡ ಪರಿಚಯ ಇರಲಿಲ್ಲ ಆಯಿತಾ. ಕೆಲವರಂತೂ ಕೇರಳದವರಿದ್ದರು, ಕೆಲವರಂತೂ ಮ್ಯಾಂಗ್ಳೂರ್ನಲ್ಲಿ ತುಳು ಮಾತಾಡುವವರೆಲ್ಲ ಇದ್ದರು. ನನಗಂತೂ ಇಲ್ಲಿಯವ್ರು ಯಾರೂ ಪರಿಚಯನೇ ಇರಲಿಲ್ಲ. ಮತ್ತು ಅಮ್ಮ ಮತ್ತು ಮಗ ಬಂದಿದ್ದ, ಅವರನ್ನು ನಾನು ಏನು ಮಾಡಿದೆ ಅಂದರೆ, ಇಲ್ಲೂ ಸಣ್ಣ ಮಗಂತೂ ಕೇಳೋದಿಲ್ಲ ಅಂತ ಹೇಳಿ ಅವರನ್ನು ನಾನು ಸಿಟಿ ಸೆಂಟರ್ ಮಾಲಿಗೆ ಕಳಿಸಿದೆ, ನನಗೆ ಸ್ವಲ್ಪ ವೀಡಿಯೋ ಶೂಟ್ ಮಾಡಬೇಕಿತ್ತು ಅಂತ. ಹಾಗೆ ಡಿಯರ್ಸ್ ನೋಡಿದ್ರಲ್ವ, ನಮ್ಮ ಮಂಗಳೂರಿನ ಕಂಕನಾಡಿನಲ್ಲಿ ಸೆಟಪ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ತುಂಬ ಮಂದಿ ಕೂಡ ಬಂದಿದ್ದರು. ನಾನು ಆಲ್ರೆಡಿ ಹೇಳಿದ್ದೆಲ್ಲ, ನನಗೆ ಇಲ್ಲಿ ಯಾರೂ ಕೂಡ ಪರಿಚಯ ಇಲ್ಲ ಅಂತ. ಹಾಗೆ ಈ ಹೆಡ್ ಫಿಕ್ಸಿಂಗ್ ಅಂದರೆ ನಾನು ಇಲ್ಲಿ ಬಂದು ಎಲ್ಲರ ತಲೆನ ನೋಡ್ತಾ ಇದ್ದೀನಿ, ಎಲ್ಲರ ಕೂದಲು ಕೂಡ ನ್ಯಾಚುರಲ್ ಥರನೇ ಇದೆ. ಬಟ್ ಯಾರೂ ಕೂಡ ಹೆಡ್ ಫಿಕ್ಸಿಂಗ್ ಮಾಡಿಲ್ಲ ಆಯಿತು, ಫುಲ್ ನ್ಯಾಚುರಲ್ಲೇ ಇದ್ದಿದ್ದು ಅವರದೆಲ್ಲ. ಬಟ್ ನಾನು ಎಲ್ಲರೂ ಕೂಡ ನ್ಯಾಚುರಲ್ ಅಂತ ತಿಳ್ಕೊಂಡಿದ್ದೆ. ಹಾಗೆ ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಶೂಟ್ ಮಾಡ್ತಾ ಇದ್ದೆ ಆ ಒಂದು ಸಮಯದಲ್ಲಿ. ನಾನು ಈ ಒಂದು ವೀಡಿಯೋ ಶೂಟು ವ್ಲಾಗ್ ಮಾಡೋಕ್ಕೋಸ್ಕರ ಅಲ್ಲ, ಜಸ್ಟ್ ಒಂದು ಇನ್ಸ್ಟಾದಲ್ಲಿ ರೀಲ್ಸ್ ಹಾಕೋಕ್ಕೋಸ್ಕರ ಹೋಗಿದ್ದು. ಬಟ್ ಒಂದು ವ್ಲಾಗ್ ಮಾಡೋಣ ಅಂತ ಅನಿಸ್ತು, ಎಫ್ ಬಿಯಲ್ಲಿ ಹಾಕೋಣ ಅಂತ. ಹಾಗಾಗಿ ಒಂದು ಸಿಕ್ಸ್ಟಿ ಮಿನಿಟ್ಸ್ ಇದು ವೀಡಿಯೋ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೆ ಆಯಿತಾ. ಹಾಗಾಗಿ ರೆಡಿಯಾಗಿ ಹೋಗಿದ್ದು. ಇನ್ನು ಇವರು ಈ ಒಂದು ಹೆಡ್ಸಿದ್ದು ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳೋಣ, ಯಾಕಂದರೆ ಇವರದೇ ಫೋಟೋಸ್ ಎಲ್ಲ ಇರೋದು. ಬಟ್ ಇವರ ಹೇರ್ ಅಂತೂ ನ್ಯಾಚುರಲ್ ಅಂದರೆ ನ್ಯಾಚುರಲ್ ಆಯಿತು. ಎಷ್ಟು ಹೇರ್ ಇದೆ ಅಂದರೆ, ಇವರದ್ದು ಬ್ರಾಂಚಸ್ ಕುವೈಟ್, ಯು ಕೆ, ದುಬೈ ಎಲ್ಲ ಕಡೆಯಲ್ಲೂ ಕೂಡ ಇದೆ ಡಿಯರ್ಸ್. ಎಲ್ಲದರಲ್ಲೂ ಕೂಡ ಇವರದೇ ಫೋಟೋಸ್. ನಾನು ಫಸ್ಟ್ ಟೈಮ್ ಇವರ ಹೇರ್ ಎಲ್ಲ ನೋಡುವಾಗ ನನಗೆ ಯಾವುದೇ ಕಾರಣಕ್ಕೂ ಇದು ಫಿಕ್ಸಿಂಗ್ ಮಾಡಿದಾಗೆ ಕಾಣಲಿಲ್ಲ, ನ್ಯಾಚುರಲ್ ಥರನೇ ಇತ್ತು. ಹಾಗೆಯೇ ಇವರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಹಾಗೆ ನ್ಯೂಸ್ ಚಾನಲ್ಸ್ ಎಲ್ಲ ಬಂದಿದ್ರು ಅಲ್ಲಿ. ಆ ನ್ಯೂಸ್ ಚಾನಲ್ಸ್ನ ಅವರ ಲಿಂಕ್ ಎಲ್ಲ ನಾನು ಕೆಳಗಡೆ ಹಾಕ್ತೀನಿ, ನನ್ನ ಕಾಮೆಂಟ್ ಬಾಕ್ಸ್ನ ಕೆಳಗಡೆ ಹಾಕ್ತೀನಿ.
We are open from nine thirty to seven P M. So maybe uh, Tuesday we will take a holiday or Sunday. That is depend upon the.
It is very, once you use this patch only you can experience this one. It is very difficult to find out is a patch or not. Okay, every who are having bad hairs, don't feel.
ನನಗಂತೂ ಯಾರ ಮನಸ್ಸು ಕೂಡ ನೋಯಿಸೋಕ್ಕೆ ಇಷ್ಟ ಇಲ್ಲ, ಹಾಗಾಗಿ ನಾನು ಕೇಳಲು ಕೂಡ ಇಲ್ಲ. ಇಲ್ಲಿ ಯಾರು ಯಾರಾದರೂ ಹೆಡ್ ಫಿಕ್ಸಿಂಗ್ನವ್ರು ಇದ್ದಾರಾ, ಮೀನ್ಸ್ ಫಿಕ್ಸ್ ಮಾಡಿ ತೋರಿಸ್ತಾರಾ ಹೇರ್ ಅಂತೆಲ್ಲ. ನನಗೆ ಯಾರೋ ಕೂಡ ಆ ಥರ ಬೇಜಾರಾಗ್ಬೋದು ಯಾರಿಗಾದರೂ ಅಂತ. ಬಟ್ ಇವರು ಏನು ಮಾಡಿದರು ಅಂದರೆ, ಇವರಂತೂ ಮಾಡೆಲ್ ಅಂತ ನನಗೆ ಗೊತ್ತಿತ್ತು, ಬಟ್ ಇವರು ಹೇರ್ ಫಿಕ್ಸಿಂಗ್ ಅಂತ ನನಗೆ ನೋಡುವಾಗ ಗೊತ್ತೇ ಆಗಿಲ್ಲ ಡಿಯರ್ಸ್, ಅಷ್ಟು ನ್ಯಾಚುರಲ್ ಇತ್ತು ಅವರ ಹೇರ್ ಎಲ್ಲ. ಆ ನಂತರ ಏನು ಮಾಡಿದರು ಅಂದರೆ, ಇವರೆಲ್ಲ ಬಂದುಬಿಟ್ಟು ರಿಮೂವ್ ಮಾಡುವಾಗನೇ ಗೊತ್ತಾಗಿದ್ದು ಇದು ಹೇರ್ ಫಿಕ್ಸಿಂಗ್ ಅಂತ.
Actually, this is hair remover.
ನೀವು ಬೇರೆ ಕಡೆ ಎಲ್ಲ ನೋಡಿರ್ಬೋದು, ಹೇರ್ ಫಿಕ್ಸಿಂಗ್ ಮಾಡಿದಾಗನೇ ಅದು ಹೇರ್ ಫಿಕ್ಸಿಂಗ್ ಅಂತ ಹಂಡ್ರೆಡ್ ಪರ್ಸೆಂಟಾಗಿ ಗೊತ್ತಾಗುತ್ತೆ. ಬಟ್ ಇವರೇನು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ಚೆನ್ನಾಗಿ ಕ್ಲಿಯರೆನ್ಸ್ ಆಗಿ ಕಟ್ ಮಾಡಿಕೊಂಡು ಅದನ್ನು ಸೆಟ್ ಮಾಡ್ತಾರೆ. ಹಾಗಾಗಿ ಗೊತ್ತೇ ಆಗಿರೋ ಗೊತ್ತೇ ಆಗೋದಿಲ್ಲ ಇದೊಂಥರ ಹೇರ್ ಫಿಕ್ಸಿಂಗ್ ಅಂತ. ನೋಡಿದ್ರಲ್ಲ, ರಿಮೂವ್ ಮಾಡಿ ತೋರಿಸಿದ್ದು. ಆ್ಯಂಡ್ ಅವರು ಈಗೇನು ಅದನ್ನು ಸೆಟ್ ಮಾಡ್ತಾರೆ, ಇದು ಈ ಥರ ಸೈಡೆಲ್ಲ ಸೆಟ್ ಮಾಡಿಕೊಂಡು ಆನಂತರ ಹೇರ್ನ ಚೆನ್ನಾಗಿ ಫಿಕ್ಸ್ ಮಾಡ್ತಾರೆ.
ആ അതെ, എന്താ ചോദിച്ചേ?
ವಿಡಿಯೋ എടുക്കട്ടെ?
ആ വീഡിയോ എടുത്തോ എടുത്തോ.
ಹಾಗಾಗಿ ನಾನು ಅವರ ವೀಡಿಯೋಸ್ ಎಲ್ಲ ತೆಗೆದೆ. ತೆಗೆದ್ಬಿಟ್ಟು ಆನಂತರ ನೋಡಿದ್ರಲ್ವ ಹೆಡ್ ಹೇಗಿದೆ ಅಂತ. ಆನಂತರ ನನ್ನ ಅಮ್ಮ ಅಂತೂ ಕಾಲ್ ಮಾಡಿದರು. ಒಂದು ತರ್ಟಿ ಮಿನಿಟ್ಸ್ ಆದಾಗನೇ ನನ್ನ ಮಗ ಕೇಳಿಲ್ಲ, ಅವನಂತೂ ಹೆದರಿ ಬಿಟ್ಟಿದ್ದ ನಾನು ಬಿಟ್ಟೋಗಿದ್ದೀನಿ ಅಂತ. ಹಾಗಾಗಿ ಅವನು ಜಗಳ ಮಾಡಿಕೊಂಡ, ಹೇಗೆ ನಾನು ಹೋಗಬೇಕು ಅಂತ. ಹಾಗೆ ಬೇಗ ಬೇಗ ವೀಡಿಯೋಸ್ ಎಲ್ಲ ಶೂಟ್ ಮಾಡಿ ನಾನು ಹೋಗ್ತಾ ಇದ್ದೇನೆ. ಹಾಗೆ ಡಿಯರ್ಸ್, ಸ್ವಲ್ಪ ರೀಲ್ಸ್ ಎಲ್ಲ ಆಯಿತು, ಅದನ್ನೆಲ್ಲ ತೆಗೆದ್ಬಿಟ್ಟೆ. ಜಸ್ಟ್ ಒಂದು ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಹೊರಗಡೆ ಬಂದುಬಿಟ್ಟೆ, ನೋಡಿದೆ. ನೋಡಿ ನನಗೆ ಒಂಥರ ಇಲ್ಲಿದ್ದು ವ್ಯೂ ಪಾಯಿಂಟ್ ತುಂಬ ಇಷ್ಟ. ಈ ರೀತಿ ವ್ಯೂ ಪಾಯಿಂಟ್ ನನಗೆ ತುಂಬ ಇಷ್ಟ ಆಯಿತಾ. ಈ ಸೆಕೆಂಡ್ ಫ್ಲೋರಲ್ಲೆಲ್ಲ ಈ ರೀತಿ ಮೇಲಿಂದ ಕೆಳಗಡೆ ಎಲ್ಲ ನೋಡೋದು, and green green leaves, bus ಕಾರೆಲ್ಲ ಹೋಗೋದಂದರೆ ಈ ರೀತಿ ಎಲ್ಲ ವ್ಯೂಸ್ ತುಂಬ ಇಷ್ಟ ನನಗೆ. ಅದಕ್ಕೆ ಸಿಟಿ ಲೈಫು ತುಂಬ ಇಷ್ಟಪಡ್ತೀನಿ ನಾನು. ಡಿಯರ್ಸ್, ಇವರ ಡೀಟೇಲ್ಸ್ ಎಲ್ಲನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಹಾಗೆಯೇ ಒಂದು ಶಾರ್ಟ್ ವಿಡಿಯೋ ಕೂಡ ಮಾಡ್ತೀನಿ, ಬಿಫೋರ್ ಹೇಗಿತ್ತು ಅವರ ಹೇರ್, ಆಫ್ಟರ್ ಹೇಗಿತ್ತೆ, ಹಾಗೆಯೇ ಯಾವ ರೀತಿ ಕಾಣುತ್ತೆ ಅಂತೆಲ್ಲ ಎಲ್ಲನೂ ಡೀಟೇಲ್ಸ್ ಹಾಕ್ತೀನಿ. ಇವತ್ತು ನಾನು ಜಸ್ಟ್ ಒಂದು ವ್ಲಾಗ್ ಥರ ಹಾಕಿದ್ದೀನಿ ಅಷ್ಟೇ. ನಾನು ಎಲ್ಲಿಗೆ ಹೋದರೂ ಕೂಡ ನನ್ನ ಫಾಲೋವರ್ಸ್ಗೆ ಆ್ಯಂಡ್ ಸಬ್ಸ್ ಸಬ್ಸ್ಕ್ರೈಬರ್ಸಿಗೆ ಗೊತ್ತೇ ಆಗುತ್ತೆ. ಯಾಕಂದರೆ ನಾನು ಪ್ರತಿಯೊಂದು ಎಲ್ಲಿಗೂ ಸಣ್ಣ ಪ್ಲೇಸ್ಗೆ ರೀಚ್ ಆದರೂ ಕೂಡ ವೀಡಿಯೋ ಮಾಡ್ತೀನಿ. ಅದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ತೀನಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ನಾನು ಎಲ್ಲಿ ಹೋಗಿದ್ದೆ, ಎಲ್ಲಿ ಬರ್ತಿದ್ದೆ ಅಂತೆಲ್ಲ. ಓಕೆ, ಇವತ್ತಿನ ವೀಡಿಯೋಸ್ ಇಷ್ಟೇ ಇರೋದು. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್.